ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತೇನೆ. ಸೊ ಏನಪ್ಪ ಅಂದರೆ ವಿಶೇಷವಾಗಿ ನೋಡ್ಬೋದು, ನಮ್ಮ ಭಾರತದ ಕರ್ನಾಟಕದ ನಯಾಗರ್ ಫಾಲ್ಸ್ ವಿಶ್ವ ಖ್ಯಾತಿಯನ್ನು ಪಡೆದಂಥ ಗೋಕಾಕ್ ಫಾಲ್ಸ್ ಸುಂದರ ರಮಣೀಯ ದೃಶ್ಯವನ್ನು ನಾವು ತೋರಿಸ್ತಾ ಇದ್ವಿ. ಭಾಳ ವಿಶೇಷವಾಗಿ ನೀವು ಗೂಗಲಲ್ಲಿ ಟೈಪ್ ಮಾಡಿದಾಗ ಏನು ಸಿಗುತ್ತೆ ಗೋಕಾಕ್ ಫಾಲ್ಸು, ಆ ಒಂದು ದೃಶ್ಯ ಈ ಒಂದು ಸೀಸನ್ನಲ್ಲಿ ನೀವು ನೋಡ್ಬೋದು. ಸಾಕಷ್ಟು ಜನ, ಎಲ್ಲ ರಾಜ್ಯದ ಪ್ರವಾಸಿಗರು, ಕುಟುಂಬಸ್ಥರು ಹಾಗೂ ಸ್ನೇಹಿತರು ಎಲ್ಲ ವಿಸಿಟ್ ಮಾಡ್ತಾಯಿದ್ದಾರೆ. ದಿನದಿಂದ ದಿನಕ್ಕೆ ಭಾಳ ವಿಶೇಷವಾದ ಆಕರ್ಷಣೀಯ ಪ್ಲೇಸ್ ಇದಾಗಿದೆ, ನೋಡ್ಬೋದು. ತಂತಿ ಪೂಲ್ ಕೂಡ, ತಂತಿ ಸೇತುವೆ ಕೂಡ ಕಾಣಿಸ್ತಾ ಇದೆ. ಈ ಜೊತೆಗೆ ಇದು ಹಿನ್ನೀರು, ಅಂದರೆ ಗೋಕಾಕ್ ಜಲಪಾತಕ್ಕೆ ಬರುವ ನೀರಿನ ಒಂದು ಸೇತುವೆ ಹೊಸದಾಗಿ ಇದನ್ನ ಕಟ್ಟಲಾಗಿದೆ. ಜೂಮಲ್ಲಿ ಕಾಣಿಸ್ತಿರುವಂತೆ ತಂತಿ ಪೂಲು ನಾವು ಚಿಕ್ಕವರಿದ್ದಾಗ ಅದ್ರ ಮೇಲೆಲ್ಲ ಓಡಾಡಿದ್ದೀವಿ. ಈಗ ನಿರ್ಬಂಧವನ್ನು ಹೇರಲಾಗಿದೆ, ಅದಕ್ಕೆ ಈ ಸೇತುವೆಯನ್ನು ನಿರ್ಮಾಣವನ್ನು ಮಾಡಿದ್ದಾರೆ. ಭಾಳ ವಿಶೇಷವಾಗಿ ಪ್ರವಾಸಿಗರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೋಕಾಕ್ ಫಾಲ್ಸ್ಗೆ ವಿಸಿಟನ್ನು ಮಾಡ್ತಾಯಿದ್ದಾರೆ. ಜೊತೆಗೆ ವ್ಯಾಪಾರಸ್ಥರು ಕೂಡ ತಮ್ಮ ವ್ಯಾಪಾರವನ್ನು ಮಾಡ್ತಾ ಇದ್ದ ಒಂದು ಚಿತ್ರಣವನ್ನು ಕೂಡ ನೀವು ನೋಡ್ಬೋದಾಗಿದೆ. ಈಗ ನೋಡ್ಬೋದು ಭಾಳ ವಿಶೇಷವಾಗಿ, ಏಕೆಂದರೆ ಈ ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ನೀರು ನಮ್ಮ ಗೋಕಾಕ್ ಜಲಪಾತದ ಅಂದವನ್ನು ಹೆಚ್ಚು ಮಾಡಿದೆ. ಎಲ್ಲ ನೋಡ್ಬೋದು ನೀವು, ಕಾಣಿಸ್ತಾ ಇದೆ. ಜೊತೆಗೆ ಇಲ್ಲೆಲ್ಲ ಹಿನ್ನೀರನ್ನು ಕೂಡ ಜನ ವೀಕ್ಷಣೆ ಮಾಡ್ತಾ ಇದೆ. ನೀವು ಕೂಡ ಕುಟುಂಬ ಸಮೇತವಾಗಿ ಗೋಕಾಕ್ ಫಾಲ್ಸನ್ನು, ಗೋಕಾಕ್ ಜಲಪಾತವನ್ನು ಬಂದು ನೋಡಿ, ಜೊತೆಗೆ ಕರದಂಟನ್ನು ಕೂಡ ಸವಿದು ಈ ಕಡೆಯಿಂದ ವ್ಯೂ ಪಾಯಿಂಟ್ ಅಂದರೆ ಸಿಂಧಿ ಕುರ್ಬೇಟ್, ಅಂದರೆ ಈಗ ತೋರಿಸಿರುವಂತೆ ಏನು ಸೇತುವೆ ಇತ್ತಲ್ಲ, ಆ ಸೇತುವೆ ದಾಟಿದ ಮೇಲೆ ಸಿಂಧಿ ಕುರ್ಬೇಟ್ ವ್ಯೂ ಪಾಯಿಂಟ್ ಸಿಗುತ್ತೆ. ಅಲ್ಲಿ ಕೂಡ ನಾವು ಚಿತ್ರಣವನ್ನು ಮಾಡಿದ್ವಿ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ತಪ್ಪದೇ ಈ ಸೀಸನ್ನಲ್ಲಿ ಗೋಕಾಕ್ ಫಾಲ್ಸನ್ನು ನೋಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.